ಜಮದಗ್ನಿ ತನ್ನ ಐದು ಜನ ಮಕ್ಕಳ ಬಳಿ ತಾಯಿಯನ್ನು ಕೊಲ್ಲುವಂತೆ ಹೇಳುತ್ತಾನೆ. ಜಮದಗ್ನಿಯ ಐದು ಮಕ್ಕಳಲ್ಲಿ ನಾಲ್ಕು ಜನ ಮಕ್ಕಳು ತಾಯಿಯನ್ನು ಕೊಲ್ಲಲು ಒಪ್ಪುವುದಿಲ್ಲ. ಆದರೆ ಪರಶುರಾಮನು ತನ್ನ ತಾಯಿಯ ಶಿರವನ್ನು ಕಡಿಯುತ್ತಾನೆ. ಈ ಘಟನೆಯಿಂದ ಹೊರಬರಲು ಪರಶುರಾಮ ಹಲವಾರು ಬೆಟ್ಟ, ಗುಡ್ಡ, ನದಿಗಳು ಮತ್ತು ಸಾಗರಗಳಾದ್ಯಂತ ಪ್ರಯಾಣಿಸಿದನು. ಆದರೆ ಎಲ್ಲಿಯೂ ಕೊಡಲಿಯ ಮೇಲಿನ ಚಿಕ್ಕ ರಕ್ತದ ಗುರುತು ಮಾಯವಾಗಿಲ್ಲ. ಕೊನೆಗೆ ಪಶ್ಚಿಮ ಘಟ್ಟಗಳ ಬಳಿ ಒಂದು ನದಿ ತೀರದ ಬಳಿಗೆ ಬಂದು ಅವನು ತನ್ನ ಕೊಡಲಿಯನ್ನು ಕೆಳಕ್ಕೆ ಇರಿಸಿ ದೊಡ್ಡ ಬಂಡೆಯ ಮೇಲೆ ವಿಶ್ರಾಂತಿ ಪಡೆಯುವ ವೇಳೆ ಇದ್ದಕ್ಕಿದ್ದಂತೆ ಕೊಡಲಿ ಸಣ್ಣ ಕೊಳಕ್ಕೆ ಬಿದ್ದಿತು ಮತ್ತು ರಕ್ತದ ಗುರುತು ತಕ್ಷಣವೇ ಕಣ್ಮರೆಯಾಯಿತು. ಅದನ್ನು ಕಂಡು ಪರಶುರಾಮ ಆಘಾತಗೊಂಡನು. ಅನಂತರ ಪರಶುರಾಮನು ಆ ಕೊಳದಲ್ಲಿ ಮುಳುಗಿ ನಮಸ್ಕರಿಸಿ ಆ ಸ್ಥಳದಲ್ಲಿ ಒಂದು ಕಲ್ಲಿನ ಮಂಟಪವನ್ನು ನಿರ್ಮಿಸಿದನು. ಅಲ್ಲಿ ಶಿವಲಿಂಗವನ್ನು ಪೂಜಿಸಿ ನಮಸ್ಕರಿಸಿದನು. ಅದೇ ಈ ಸ್ಥಳ ತೀರ್ಥಹಳ್ಳಿಯಲ್ಲಿ ಇರುವ ಪರಶುರಾಮ ಕೊಂಡ ಎಂದು ಕರೆಯಲ್ಪಟ್ಟಿದೆ.